ಇನ್ನೂ ಅನೇಕ ಹಿಂದುಳಿದ ಜಾತಿಗಳಿಗೆ ಸಿಕ್ಕಿರೋದು ವಿಷ ಮಾತ್ರ. ಹೀಗಾಗಿ ಆ ವಿಷವನ್ನೇ ಉಣ್ತಾ ಏನೋ ಒಂದು ಚೂರು ಯಾರೋ ಕೆಲವರು ಒಂದಿಷ್ಟು ಒಂದೆರಡು ಹನಿ ಅಮೃತ ಸಿಕ್ತು ಅಂತ ಅಂತಂದ್ರೆ ಭಾರಿ ಖುಷಿ ಪಡ್ತಾ ನಾವು ನಮ್ಮ ಎಲ್ಲ ದಲಿತರು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದು ಇವತ್ತಿನ ಸಂದರ್ಭ. ಆ ಸಂದರ್ಭದಲ್ಲಿ ಅಂದ್ರೆ ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಜಾರಿನಲ್ಲಿದೆ ಹಲವಾರು ರೂಪದಲ್ಲಿ. ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಏನಾದ್ರೂ ಕೂಡ ನಾವು ಕ್ಷೌರ ಮಾಡಿಸ್ಕೋಬೇಕು ಅಂದ್ರೆ ಹೋಗಿ ಕ್ಷೌರಿಕನ್ ಕೇಳಿದ್ರೆ ಅವನು ಮೂಗು ಕುಯ್ದು ಬಿಡ್ತಾನೆ. ಇಲ್ಲನೇ ಮಂಡ್ಯ ಜಿಲ್ಲೆ ಒಳಗಡೆನೇ ಕಿರ್ಗಾವ್ನಲ್ಲಿ ಆದಂಥ ಪ್ರಸಂಗ, ಮೂಗಿ ಕತ್ತರಿಸ್ಬಿಟ್ಟ. ಮತ್ತೆ ಇನ್ನೆಲ್ಲ ಹೋದ್ರೆ ಅವನು ಕತ್ತಿಗೆನೇ ಇದನ್ನ ಹಾಕ್ಬಿಡ್ತೀನಿ ಅಂತ. ಈ ರೀತಿಯಾಗಿ ಅಂದ್ರೆ ಆ ಹಳ್ಳಿಯಲ್ಲಿರುವ ಎಲ್ಲ ಜಾತಿಗಳವರು ಆ ಹಳ್ಳಿ ಒಳಗಡೆನೆ ಹೋಗಿ ತಮಗೆ ತಮ್ಮ ಮಕ್ಕಳಿಗೆ ಕ್ಷೌರ ಮಾಡಿಸ್ಬೋದು. ಆದರೆ ದಲಿತರು ಕ್ಷೌರ ಮಾಡಿಸ್ಕೋಬೇಕು ಅಂದ್ರೆ ತಾಲೂಕಿನ ಕೇಂದ್ರಕ್ಕೆ ಬಸ್ ಚಾರ್ಜ್ಗಳು ಹಾಕೊಂಡು ಒಂದ್ ದಿವಸ ಪೂರ್ತಿಯಾಗಿ ಕೂಲಿ ನಷ್ಟ ಮಾಡಿಕೊಂಡು ಹೋಗಿ ಮಾಡಿಸ್ಕೊಂಡು ಬರ್ಬೇಕು. ಯಾರಿಗೆ ಅಮೃತ, ಯಾರಿಗೆ ವಿಷ, ಈ ರೀತಿಯಾಗಿ ಎಷ್ಟು ರೀತಿಯ ದೌರ್ಜನ್ಯಗಳು ಇನ್ನೂ ನಡೀತಾ ಇದ್ದಾವೆ, ಎಷ್ಟು ರೀತಿಯ ಅಸ್ಪೃಶ್ಯತೆಯ ಆಚರಣೆಗಳು ಮತ್ತು ಪ್ರತಿಯೊಂದು ಆಚರಣೆಯ ಸಹ ಇದರಲ್ಲೂ ಕೂಡ ಎಷ್ಟು ರೀತಿಯ ದೌರ್ಜನ್ಯಗಳು ನಡೀತವೆ. ಅದ್ರ ಜೊತೆಯಲ್ಲಿ ನಮ್ಗೆಲ್ರಿಗೂ ಕೂಡ ಗೊತ್ತಿದೆ, ನಾನು ಕೂಲಿಕಾರ ಸಂಘದ ಒಳಗಡೆ ಕೆಲಸ ಮಾಡ್ತಿರೋದ್ರಿಂದ ಅದರ ಅನುಭವ ಭಾರಿ ಚೆನ್ನಾಗಿದೆ. ಎಲ್ಲಿ ಆದ್ರೂ ಕೂಡ ಕೂಲಿಕಾರರು ಸ್ವಲ್ಪ ಜಾಸ್ತಿ ಕೂಲಿ ಕೇಳ್ತು ಅಂದ್ರೆ, ಹಾ ಇದು ಬೆಲೆಗಳು ಜಾಸ್ತಿ ಆಗಿದೆ, ಕೂಲಿನೂ ಜಾಸ್ತಿ ಮಾಡಿ ಅಂತ ಕೇಳಿದ್ರೆ ಹೆಚ್ಕೊಂಡ್ಬಿಟ್ಟಿದ್ದಾರೆ ಅವರು ದಲಿತರು ಅಂತೇಳಿ ಅನ್ನೋ ಮಾತು ಬರ್ತದೆ. ದಲಿತರ ಮೇಲೆ ದೌರ್ಜನ್ಯ ಮಾಡಕ್ಕೆ ನೆಪಕೊಂಡು ಹುಡುಕ್ತಿರ್ತಾರೆ. ಈ ಒಂದು ವರ್ಷ ಆಯ್ತು, ಮೂರು ವರ್ಷ ಆಯ್ತು ಅಮೃತ ಕಾಲ ಅಲ್ಲಿ ಕೂಡ ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಎಂಟು ವರ್ಷ ಆಯಿತು. ನಮ್ಮ ಗಣರಾಜ್ಯ, ನಮ್ಮ ಸಂವಿಧಾನ ಜಾರಿಗೆ ಬಂದು.